ಪ್ರೀತಿ ಕಥೆಗಳು ಎಂದರೆ ಕೇವಲ ವ್ಯಕ್ತಿಗಳ ನಡುವಿನ ಪ್ರೀತಿಯ ಅನುಭವವಲ್ಲ. ಅವು ಜೀವನದ ನೈಜತೆ, ತ್ಯಾಗ, ಭಾವನೆ, ಸಮಯ ಮತ್ತು ನಂಬಿಕೆಯ ಸಂಕೇತವಾಗಿವೆ. ಪ್ರೀತಿ ಎಂಬುದು ಸಮಯದ ಪರೀಕ್ಷೆ, ಸಮಾಜದ ಪ್ರತಿಬಂಧನೆ, ಕುಟುಂಬದ ನಿರೀಕ್ಷೆಗಳ ನಡುವೆ ಬೆಳೆಯುವ ಒಂದು ಶುದ್ಧ ಭಾವನೆ. ಅಂತಹದೇ ಒಂದು ಸುಂದರ ಪ್ರೇಮ ಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕಥೆಯ ಹೆಸರು ಮುನಿಯೆ ಮತ್ತು ಗಂಗಾ, ಒಂದು ಹೃದಯಸ್ಪರ್ಶಿ ಪ್ರೇಮಕಥೆ. ಸ್ಥಳ ಮಲೆನಾಡಿನ ಒಂದು ಹಸಿರು ಹಳ್ಳಿಯಲ್ಲಿ. ಪಾತ್ರಗಳು: ಮುನಿಯೆ, ಶ್ರದ್ಧಾಳು ರೈತನ ಮಗ. ಗಂಗಾ, ಶಾಲೆಯ ಶಿಕ್ಷಕಿ. ಕಥೆ ಆರಂಭ. ಮುನಿಯೆ ಎನ್ನುವನು ಹಳ್ಳಿಯ ಒಬ್ಬ ಸರಳ ರೈತನ ಮಗ. ದಿನವೂ ಹೊಳೆದಂಡೆಯಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದ ಅವನು ಎಷ್ಟು ಶ್ರಮದಿಂದ ಬದುಕು ಸಾಗಿಸುತ್ತಿದ್ದರೂ ಹೃದಯದಲ್ಲಿ ಪ್ರೀತಿ ಎಂಬ ಭಾವನೆಗೆ ಜಾಗವಿತ್ತು. ಆದರೆ ಅವನು ಎಂದಿಗೂ ಯಾರನ್ನೂ ಪ್ರೀತಿಸಿಲ್ಲ. ಒಂದು ದಿನ ಹಳ್ಳಿಗೆ ಹೊಸ ಶಿಕ್ಷಕಿ ಬಂದಳು, ಗಂಗಾ. ಬಂಗಾರದಂಥ ನಗು, ಬಿಳಿ ಸೀರೆ, ಕಪ್ಪು ಕೂದಲಿನ ಸುಂದರಿ. ಮಕ್ಕಳಿಗೆ ಪಾಠ ಹೇಳುತ್ತಿರುವಾಗ ಅವಳ ಧ್ವನಿ ನದಿ ಹರಿವಂತೆ ಇತ್ತು. ಮೊದಲು ಗಂಗಾ ಒಬ್ಬ ಕಠಿಣ ಶಿಕ್ಷಕಿ ಎನ್ನುವ ಭಾವನೆ ಎಲ್ಲರಿಗೂ ಇತ್ತು. ಆದರೆ ಅವಳ ಹೃದಯ ಬಡವರಿಗೆ, ಮಕ್ಕಳಿಗೆ ತುಂಬು ಹೃದಯದಿಂದ ಸಹಾಯ ಮಾಡುವಂತಹದು. ಈ ನಿಟ್ಟಿನಲ್ಲಿ ಅವಳು ಮುನಿಯನ ಕಷ್ಟವನ್ನು ತಿಳಿದುಕೊಳ್ಳತೊಡಗಿದಳು. ಒಂದು ಮಳೆಗಾಲದ ಸಂಜೆ ಗಂಗಾ ಶಾಲೆಯಿಂದ ಮನೆಗೆ ಹಿಂತಿರುಗುವಾಗ ಹೊಳೆಯು ತುಂಬಿ ಹರಿಯಿತು. ಅವಳು ಇಡೀ ರಸ್ತೆಯಲ್ಲಿ ಸಿಕ್ಕಿಹಾಕಿಕೊಂಡಳು. ಆಗ ಮುನಿಯೆ ಬಂದು ತನ್ನ ಹಳ್ಳದ ದೋಣಿಯನ್ನು ಬಳಸಿಕೊಂಡು ಗಂಗಾವನ್ನು ಸುರಕ್ಷಿತವಾಗಿ ಕರೆದೊಯ್ದನು. ಈ ಘಟನೆ ಅವಳ ಹೃದಯವನ್ನು ತಟ್ಟಿತು. ಆ ದಿನದಿಂದ ಅವರು ನಿತ್ಯವೂ ಭೇಟಿಯಾಗುತ್ತಿದ್ದರು. ಹಳ್ಳಿ ಭಾವನೆ, ಪ್ರಕೃತಿ, ಮಕ್ಕಳ ಬಗ್ಗೆ ಮಾತುಕತೆ ನಡೆಯುತ್ತಿತ್ತು. ನಿಧಾನವಾಗಿ ಆ ಸ್ನೇಹ ಪ್ರೀತಿಯಾಗಿ ರೂಪಾಂತರಗೊಂಡಿತು. ಮುನಿಯೆ ತನ್ನ ಹೃದಯದ ಮಾತು ಹೇಳಿದಾಗ ಗಂಗಾ ಮೌನವಾಗಿದ್ದಳು. ಆ ಮೌನ ಪ್ರೀತಿಗೆ ಉತ್ತರವಿತ್ತು. ಸಮಸ್ಯೆ ಮತ್ತು ತಿರುಗುಹೆಜ್ಜೆ. ಹಳ್ಳಿಯವರು ಈ ಪ್ರೀತಿಗೆ ವಿರೋಧ ವ್ಯಕ್ತಪಡಿಸಿದರು. ಶಿಕ್ಷಕಿ ನಗರದಿಂದ ಬಂದವಳು, ಅವಳು ಹಳ್ಳಿಯವನಿಗೆ ತಕ್ಕವಳಲ್ಲ ಎಂಬ ಮಾತುಗಳು ಹರಿದಾಡಿದವು. ಗಂಗಾಳ ಹೆತ್ತವರು ಕೂಡ ಆಕೆಯನ್ನು ಹತ್ತಿರದ ಊರಿನ ರಾಜಕೀಯ ನಾಯಕನಿಗೆ ನೀಡಲು ಒತ್ತಾಯಿಸಿದರು. ಆ ಸಂದರ್ಭದಲ್ಲಿ ಗಂಗಾ ಒಂದು ಧೈರ್ಯಮಯ ನಿರ್ಧಾರ ತೆಗೆದುಕೊಂಡಳು. ಶಾಲಾ ಸಭೆಯಲ್ಲಿ ಮಕ್ಕಳ ಮುಂದೆ ಹಾಗೂ ಊರವರ ಮುಂದೆ ಗಂಗಾ ಮಾತನಾಡಿದಳು. ನಾನು ನನ್ನ ಜೀವನದ ಜೊತೆಯಾರನನ್ನು ಹಳ್ಳಿಯ ಶ್ರಮಿಕನಲ್ಲಿಯೇ ಕಂಡಿದ್ದೇನೆ.
ಅವನು ನನ್ನ ಜೀವವನ್ನು ಉಳಿಸಿದ್ದಾನೆ. ನನ್ನ ಜೀವನದಲ್ಲಿ ಅವನ ಪ್ರೀತಿಯಷ್ಟೇ ಶುದ್ಧವಾದುದು ಇಲ್ಲ. ಈ ಕಥೆಯ ಅಂತ್ಯದಲ್ಲಿ ಅವಳ ಧೈರ್ಯ, ಪ್ರಾಮಾಣಿಕತೆ ಮತ್ತು ಮುನಿಯನ ಪ್ರೀತಿಗೆ ಊರವರು ತಲೆಬಾಗಿದರು. ಹಳ್ಳಿ ದೇವಾಲಯದಲ್ಲಿ ಅವರ ಮದುವೆ ಶಾಸ್ತ್ರೋಕ್ತವಾಗಿ ನಡೆಯಿತು. ಇಂದು ಅವರು ಶಾಲೆಯ ಮಕ್ಕಳಿಗೆ ಉಚಿತ ಪಾಠ, ರೈತರಿಗೆ ಹೊಸ ತಂತ್ರಜ್ಞಾನ ಕಲಿಸುವ ಕೆಲಸ ಮಾಡುತ್ತಿದ್ದಾರೆ. ಪ್ರೀತಿ, ಸಮರ್ಪಣೆ, ಸಹಾನುಭೂತಿ ಎಲ್ಲದರೊಂದಿಗೆ ಮುನಿಯೆ ಮತ್ತು ಗಂಗಾ ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ಈ ಕಥೆಯ ಸಂದೇಶ: ಪ್ರೀತಿ ಎಲ್ಲಿ ಹುಟ್ಟುತ್ತೆ ಎಂಬುದು ಇಲ್ಲ, ಅದು ಎಷ್ಟು ಶುದ್ಧ, ಎಷ್ಟು ನಿಜ ಎಂಬುದೇ ಮುಖ್ಯ. ನಿಷ್ಠೆ, ಧೈರ್ಯ, ಸಹನೆ ಮತ್ತು ನಿಜವಾದ ಪ್ರೀತಿಯ ಶಕ್ತಿ. ಪ್ರೀತಿಯ ಕಥೆಗಳು ಶ್ರೇಷ್ಠವಾದ ಕಥಾ ಹೃದಯವನ್ನು ಕಟ್ಟುತ್ತವೆ. ಕೆಲವೊಂದು ಕಥೆಗಳು ಸಂತೋಷಕರ ಅಂತ್ಯ ಹೊಂದಿದರೆ, ಇನ್ನು ಕೆಲವು ವಿಷಾದದಿಂದ ಕೂಡಿರುತ್ತವೆ. ಆದರೆ ಅವುಗಳಲ್ಲಿ ಪ್ರತಿಫಲನವಾಗಿರುವ ಭಾವನೆಗಳು ಶಾಶ್ವತವಾಗಿರುತ್ತವೆ. ನಿಜವಾದ ಪ್ರೀತಿ ಯಾವತ್ತೂ ಸುಲಭವಲ್ಲ, ಆದರೆ ಅದು ಸತ್ಯವಾಗಿದ್ದರೆ ಅದು ಯಾವ ಅಡೆತಡೆಯನ್ನೂ ಗೆಲ್ಲಬಲ್ಲದು. ಇದು ಒಂದು ಸುಂದರವಾದ ಪ್ರೇಮ ಕಥೆ. ಪೂರ್ಣ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. ಶುಭ ನಮನಗಳು.